ನನ್ನ ಹೆಸರು ದಿವ್ಯಾ ಅಂತ. ನಾನು ಇಲ್ಲಿ ಹುಟ್ಟಿ ಬೆಳೆದಿರೋ ಊರು. ಈಗ ಮದುವೆ ಆಗಿರೋದು ಮೈಸೂರಲ್ಲಿ. ಇಲ್ಲಿ ಜಾತ್ರಾ ಮಹೋತ್ಸವ 48 ವರ್ಷದಿಂದ ನಡೀತಾ ಇದೆ. ನಿನ್ನೆಯಿಂದನೂ ಸ್ಟಾರ್ಟ್ ಆಗಿದೆ. ನಿನ್ನೆ ದುರ್ಗಾ ಹೋಮ ಇತ್ತು, ಅಭಿಷೇಕ ಇತ್ತು, ಅನ್ನದಾನ ಇತ್ತು. ಇವತ್ತು ಅಷ್ಟೇ ದುರ್ಗಾ ಹೋಮ, ಅನ್ನದಾನ, ಮತ್ತು ಬೆಸರು ಬೀದಿಯಿಂದ ತಂಬಿಟ್ಟು ಆರತಿ ಬಂದಿದೆ. ವೀರಭದ್ರೇಶ್ವರ ಕರಿಬೀರೇಶ್ವರದ್ದು ಉತ್ಸವ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ನಾಳೆನೂ ಅಷ್ಟೇ ದೀಪ ಅಲಂಕಾರದಿಂದ ಬೆಳ್ಳಿ ರಥದಲ್ಲಿ ಉತ್ಸವ ಇದೆ ಅಮ್ಮನವರದ್ದು. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗಿಂದ ಅಲ್ಲ, ಇದು 48 ವರ್ಷಗಳ ಪುರಾತನ ಕಾಲದಿಂದಲೂ ಈ ದೇವಸ್ಥಾನದಲ್ಲಿ ಅಭಿವೃದ್ಧಿಯಾಗಿದೆ, ಅಭಿವೃದ್ಧಿಯಾಗಿ ಬರ್ತಾ ಇದೆ.
ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಿನ ಭಕ್ತಾದಿಗಳು ಎಲ್ಲರೂ ಬಂದು ಮಕ್ಕಳಿಗೆ ಅಮ್ಮ ಆದರೆ ಖಂಡಿತ ಬಂದು ಇಲ್ಲಿ ಬಂದು ತಂಪು ಮಾಡ್ಕೊಂಡು ಹೋಗ್ತಾರೆ. ತಂಪು ಮಾಡ್ಕೊಂಡು ಹೋದಾಗ ಎಲ್ಲ ಹುಷಾರಾಗುತ್ತೆ. ಅಮ್ಮನ ಪವಾಡ ಇಲ್ಲಿ ತುಂಬ ಅಪಾರವಾಗಿದೆ. ಇಲ್ಲಿ ಅವಾಗಿಂದ ಪುರಾತನ ಕಾಲದಿಂದನೂ ಇಲ್ಲಿ ನಡೆದು ಬಂದಿರೋ ಪದ್ಧತಿ ಇದೆ. ಮತ್ತೆ ನೀನೊಂಚೂರು ಇವತ್ತಿನ ದಿನನೇ ನಡೆಯೋದು.
ಇವತ್ತಿನ ದಿನನೇ ನಡೆಯೋದ?
ಪ್ರತಿ ವರ್ಷ ಪ್ರತಿ ಸಂಕ್ರಾಂತಿ ದಿನನೇ ಈ ಉತ್ಸವ, ಜಾತ್ರೆ, ಮಹೋತ್ಸವ ಎಲ್ಲ ನಡೆಯುತ್ತೆ.
ಇವತ್ತಿನ ವಿಶೇಷ ಏನು?
ಇವತ್ತಿನ ವಿಶೇಷ ಬೆಸ್ರು ಬೀದಿಯಿಂದ, ನಮ್ಮವರ ಬೀದಿಯಿಂದ ತಂಬಿಟ್ಟಿನ ಆರತಿ ಬಂದು ಇಲ್ಲಿ ಉಡುಸ್ಲಮ್ಮ ದೇವಸ್ಥಾನದಲ್ಲಿ ತಂಪು ಮಾಡ್ಕೊಂಡು ಹೋಗೋದೆ. ಅಮ್ಮಂಗೆ ವಿಶೇಷವಾದ ಪೂಜೆ, ಅಲಂಕಾರ, ಅನ್ನದಾನ, ಪ್ರಸಾದ ಎಲ್ಲ ಪ್ರತಿಯೊಂದು ಇದೆ. ಇಲ್ಲಿ ಅನ್ನ ಸಂತರ್ಪಣೆ ಇದೆ. ಸಂಜೆ 5 ಗಂಟೆವರೆಗೂ ಅನ್ನ ಸಂತರ್ಪಣೆ. ಪ್ರತಿಯೊಬ್ರು ಭಕ್ತಾದಿಗಳು ಬಂದವ್ರಿಗೂ ಎಲ್ಲರಿಗೂ ಅನ್ನದಾನ ಇರುತ್ತೆ ಇಲ್ಲಿ. ಯಾವಾಗಿಂದಾನೇ ನಡೀತಾ ಇದೆ. ನಾನು ಚಿಕ್ಕ ಹುಡುಗಿಯಿಂದನೇ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನ್ನ ಹುಟ್ಟಿ ಬೆಳೆದಿದ ಊರು, ನನ್ನ ತವರ ಊರು ಅಂತಾನೆ ಹೇಳ್ಬೋದು.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ. ಇವತ್ತು ನಾವು ಸಂಕ್ರಾಂತಿ ವಿಶೇಷ ನಮ್ಮ ಉಡುಸ್ಲಮ್ಮ ದೇವಿ ಜಾತ್ರೆ ನಡೀತಾ ಇದೆ. ಇದು 49ನೇ ವರ್ಷದ ಜಾತ್ರೆ ಮಹೋತ್ಸವ. ನಾನು ಹುಟ್ಟಿದಾಗಿಂದ ಈ ದೇವಿಗೆ ನಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ವಿಶೇಷತೆ ಏನಂದ್ರೆ, ಒಲಬಾಯ್ ರೋಡಲ್ಲಿರುವಂತಹ ದೇವಮ್ಮ ದೇವಿ ದೇವಸ್ಥಾನದಿಂದ ಭಕ್ತಾದಿಗಳು ಬೆಸ್ರು ಬೀದಿ ಇಲ್ಲಿಂದ ಕಳ್ಸಾನ ಎಲ್ಲ ಎತ್ಕೊಂಡು ಉಡುಸ್ಲಮ್ಮ ದೇವಸ್ಥಾನಕ್ಕೆ ಮೆರವಣಿಗೆ ಮೂಲಕ ತಗೊಂಡ್ ಬರ್ತಾರೆ. ನಾನ್ ಕಂಡಂಗೆ ಈ ದೇವಿ ತುಂಬಾ ಪವರ್ಫುಲ್ ದೇವಿ. ಪ್ರತಿ ಶುಕ್ರವಾರ ಇಲ್ಲಿ ಹೆಣ್ಮಕ್ಳು ಬಂದು ಅವರ ಕಷ್ಟಗಳೇನಿದೆ ಅದನ್ನ ಹೇಳ್ಕೊಂಡ್ರೆ ಖಂಡಿತ ಪರಿಹಾರ ಈ ದೇವಿ ಕೊಟ್ಟೆ ಕೊಡ್ತಾಳೆ. ಆಮೇಲೆ ಇಲ್ಲಿಂದ ವಿಶೇಷತೆ ಏನಂದ್ರೆ, ತುಂಬಾ ಹುಷಾರ್ ತಪ್ಪಿರೋ ಮಕ್ಳುಗಳಿಗೆ ಮತ್ತೆ ಅಮ್ಮ ಆ ಥರ ಏನಾದ್ರೂ ಆದವ್ರಿಗೆ ಪ್ರತಿ ಶುಕ್ರವಾರ ಇಲ್ಲಿ ಬಂದು ದೇವ್ರಿಗೆ ಪೂಜೆ ಮಾಡಿ ಇಲ್ಲಿ ಯಂತ್ರನ ತಾಯ್ತನ ಕಟ್ಟಿಸ್ಕೊಂಡು ಹೋಗೋದ್ರಿಂದ ಆ ದೇವಿ ಆಶೀರ್ವಾದದಿಂದ ಬೇಗ ಗುಣಮುಖ ಆಗತ್ತೆ. ಸೊ ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷನೂ ತುಂಬ ಚೆನ್ನಾಗಿ ಜಾತ್ರಾ ಮಹೋತ್ಸವ ನಡೆದಿದೆ. ಎಲ್ಲರೂ ಪಾಲ್ಗೊಂಡಿದ್ದಕ್ಕೆ ತುಂಬ ಖುಷಿಯಾಗಿದೆ. ಅದು ಅಲ್ಲದೆ ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಎಷ್ಟೇ ಭಕ್ತಾದಿಗಳು ಬಂದ್ರೂ ಅವ್ರಿಗೆ ಅನ್ನದಾನ ಮಾಡ್ತಾರೆ. ಅದು ಈ ದೇವಿಯ ವಿಶೇಷತೆ, ಈ ದೇವಸ್ಥಾನದ ವಿಶೇಷತೆ. ಸೊ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.